ಮಾಧ್ಯಮರು ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ವೆರಿ ಬಿಗ್ thank you. ಇದು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನಾನು ಆ್ಯಕ್ಚುಲಿ ಈ ಮಹಾಬಲಿಪುರಮಲ್ಲಿ ನಾವು ಮ್ಯಾಕ್ಸ್ ಶೂಟಿಂಗಲ್ಲಿ ಇದ್ದಾಗ ನನಗೆ ಕಾರ್ತಿಕ್ ಸರ್ ಒಂದಿನ ಫೋನ್ ಮಾಡಿ ಹೇಳಿದ್ರು, ಈ ಥರ ಒಂದು ಸಬ್ಜೆಕ್ಟ್ ಇದೆ, ಕೇಳ್ತೀಯಾ ಅಂತ. I was like, of course ಅಂತ ಹೇಳ್ಬಿಟ್ಟು ಮಾರನೇ ದಿನಾನೇ ಬಂದು ಬೆಂಗಳೂರಿಗೆ ಬಂದು ಈ ಸಬ್ಜೆಕ್ಟ್ ಕೇಳಿದೆ. ಇವ್ರು ಹಾಕೊಂಡಿರೋ ಬಟ್ಟೆಗೂ ಬರೆದಿರೋ ಸ್ಕ್ರಿಪ್ಟ್ಗೂ ಸಂಬಂಧನೇ ಇಲ್ಲ, <laughs> ಅದು ಒಂದಂತೂ. But I was expecting something very different from him. But in the first five minutes, ಸಿನಿಮಾದ ಫಸ್ಟ್ ಫೈವ್ ಮಿನಿಟ್ಸ್ ನರೇಷನಲ್ಲೇ I knew ಈ ಯಾವ ಮೂಡಲ್ಲಿ ಹೋಗ್ತಾ ಇದ್ದಾರೆ, ಯಾವ ಒಂದು the entire gist of what he was going to tell, ಅದನ್ನ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಮತ್ತು ಮೈಸೂರು, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು. ಈ ಒಂದು ಚಿತ್ರದ ಮೂಲಕ, ಈ ಒಂದು ಪಾತ್ರದ ಮೂಲಕ ಈ ಒಂದು ಮೈಸೂರನ್ನೋ ಒಂದು ಊರನ್ನ ಎಕ್ಸ್ಪ್ಲೋರ್ ಮಾಡೋದಾಗ್ಲಿ, ಅದನ್ನ ಒಂದು ಆ ಒಂದು ಆ ಒಂದು ಹೆರಿಟೇಜ್ ಸಿಟಿನ ನೋಡೋಕ್ಕೆ ಒಂದು ಅವಕಾಶ ಇರುತ್ತೆ. ಅದು that's very exciting for me. ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, Charan sir, always been a big fan, and we are really looking forward to what collaboration we can do. Vishwas sir, first cinema and I am working with you for the first time, ಖುಷಿ ಆಗುತ್ತೆ. ಆ್ಯಂಡ್ ಚಂದ್ರು ಸರ್, ಚಂದ್ರು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಮಾಣಿಕ್ಯದಲ್ಲಿ ನನ್ನ ಫಸ್ಟ್ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದಾಗ ಚಂದ್ರು ಸರ್ ಕ್ಯಾಮ್ರಾಮ್ಯಾನ್ ಅದಕ್ಕೆ. ಸೊ ತುಂಬ ಕಲ್ತಿದ್ದೀನಿ ಅವರಿಂದ, ತುಂಬ ಸಪೋರ್ಟ್ ಮಾಡಿದ್ದಾರೆ ಅವತ್ತಿಂದನೂ ಇದುವರೆಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ. And we go long back, so ಆ ಒಂದು ಕಂಫರ್ಟ್ ಝೋನ್, ಆ ಒಂದು ರ್ಯಾಪೋ ಆಲ್ರೆಡಿ ಬಿಲ್ಡ್ ಆಗಿದೆ ನಮ್ಮ ಮಧ್ಯದಲ್ಲಿ. ಆ್ಯಂಡ್ ಒಂದು ನಂಬಿಕೆ ಇದೆ, ನನ್ನ ತುಂಬ ಚೆನ್ನಾಗಿ ತೋರಿಸ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಆ್ಯಂಡ್ ವಿವೇಕ್ ಹೇಳ್ದಂಗೆ ಸಮಥಿಂಗ್ ವೆರಿ ಎಕ್ಸೈಟಿಂಗ್, ನಿಜವಾಗ್ಲೂ ತುಂಬ ವಿಭಿನ್ನವಾದ ಒಂದು ಕತೆ ಬರೆದಿದ್ದಾರೆ ಅದು. And portraying this character will be something really exciting. Kajal, of course, again, from uh, great work in Pepe and every other work that you've done. Um, K R G, Yogi sir, um, actually ಇದ್ರ ಮಧ್ಯದೆಲ್ಲ ನಾನು ಧನಂಜಯ್ ಸರ್ಗೆ ಒಂದು ದೊಡ್ಡ thank you ಹೇಳಬೇಕು, because ನನ್ನ ಹೆಸರು ರೆಕಮೆಂಡ್ ಮಾಡಿದ್ದೆ ಅವರು. ಆ್ಯಂಡ್ ಫಸ್ಟ್ ಅವರು ಈ ಸಿನಿಮಾ ಕೇಳಿದಾಗ, he was actually ಒಂದು ಎರಡು ವರ್ಷ ಟ್ರಾವೆಲ್ ಮಾಡಿದ್ರು ನಿಮ್ಮ ಜೊತೆ. ಸೊ ಕೇಳಾದ್ಮೇಲೆ ಅವರೇ ಒಂದು ಬಂದು, "Vivek, why don't we do this, ಸಂಚಿತಿಗೆ ಮಾಡ್ಬೋದು" ಅಂತ ಫಸ್ಟ್ ಅವ್ರು ಹೇಳಿದ್ದ ಧನಂಜಯ್ sir. So big big thank you. ಅದಾದಮೇಲೆ Karthik sir, Yogi sir, for trusting in me, giving me this opportunity, and it's a very big stage for me. ಅದನ್ನ ಆದಷ್ಟು ನಾನು ಯೂಟಿಲೈಸ್ ಮಾಡಿಕೊಂಡು ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಇನ್ನೊಂದು ನಮ್ಮ ಸುಪ್ರಿಯಾನ್ವಿ ಪಿಕ್ಚರ್ ಸ್ಟುಡಿಯೋ, ಆ ಒಂದು ಸಂಸ್ಥೆಯಿಂದ ಇದು ಒಂದು ಹೊಸ ಚಿತ್ರ, ಫಸ್ಟ್ ಸಿನಿಮಾ. ನನಗೆ ಮೋರ್ ಎಕ್ಸೈಟಿಂಗ್ ಏನಂದರೆ ಈ ಪ್ರೊಡಕ್ಷನದಲ್ಲಿ ಈ ಕೊಲಾಬ್ರೇಷನ್ ಆಗ್ತಾ ಇರೋದು. ಆ, ಆ ಒಂದು ಪಾಸಿಬಿಲಿಟಿ ಏನೋ ಈಗ ಅವರು ಎಕ್ಕದಲ್ಲಿ ಹೆಂಗೆ ಮಾಡ್ತಾ ಇದಾರೋ with Jayanna sir, K R G and P R K, Ashwini ma'am, ಈ ಒಂದು ಹೊಸ ಟ್ರೆಂಡ್ ಆಗ್ತಾ ಇರೋದು, ಟ್ರೆಂಡ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಈ ಒಂದು ಹೊಸ ಕೊಲಾಬ್ರೇಷನ್ಸ್ ಇದೇನು ನಡೀತಾ ಇದೆ kannada ಚಿತ್ರರಂಗದಲ್ಲಿ, I think it is a good good initiative. We should expect a lot more bigger films, better films in our industry. And yeah, ಮತ್ತೆ ಬಂದಿದ್ದಕ್ಕೆ thank you. ಇದೇ ಹೊಸ ಡೈರೆಕ್ಟರು, ಹೊಸ ನಟ, ಸೊ ಫಸ್ಟ್ ಪ್ರೊಡಕ್ಷನ್ ಒಟ್ಟಿಗೆ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳಿಕೊಂಡು, yeah, thank you, see you soon.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.